ಅರುಣ್, ನಾನು ಕರ್ನಾಟಕದಲ್ಲಿ ಎಲ್ಲಿಗೆ ಪ್ರವಾಸ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀನು ತುಂಬ ಸ್ಥಳಗಳಿಗೆ ಹೋಗಿದ್ದೀಯಲ್ಲ, ಯಾವುದಾದ್ರೂ ಒಂದು ಹೇಳಪ್ಪ, ಹೋಗ್ಬೇಕು, ತುಂಬ ಬೇಜಾರಾಗಿದೆ, ಹೇಳೋ.
<laughs> ಅದು ನಿಜ, ಕರ್ನಾಟಕದಲ್ಲಿ ನೋಡೋಕ್ಕೆ ಅನೇಕ ಅದ್ಭುತ ಸ್ಥಳಗಳಿವೆ. ನೀನು ಯಾವ ರೀತಿಯ ಪ್ರವಾಸ ಪ್ರೀತಿಸ್ತೀಯೋ ಅದನ್ನು ಹೇಳಪ್ಪ ನೀನು.
ಹ್ಮ್ ಹಾ, ನನಗೆ ಪ್ರಕೃತಿ, ಪ್ರವಾಸೋದ್ಯಮ ಮತ್ತು ಐತಿಹಾಸಿಕ ಸ್ಥಳಗಳು ಎಲ್ಲವೂ ಇಷ್ಟ. ಆದರೆ ಎಲ್ಲಿಗೆ ಹೋಗ್ಬೇಕು ಅಂತಾನೆ ನಿರ್ಧರಿಸೋಕೆ ಕಷ್ಟ.
ಹಾಗಾದರೆ ನಾನು ಮೂರು ಅದ್ಭುತ ಸ್ಥಳಗಳನ್ನು ಸಲಹೆ ಮಾಡ್ತೀನಿ. ಮೊದಲನೇದು ಚಿಕ್ಕಮಗಳೂರು. ಚಿಕ್ಕಮಗಳೂರು ಅಂದರೆ ಗೊತ್ತಲ್ವಾ? ಕಾಫಿ ತೋಟ, ಆ ಮಂಜು, ಆ ಮುಸುಕು, ಬೆಟ್ಟಗಳು, ಮುಳ್ಳಯ್ಯನಗಿರಿ. ಇದು ನಿಸರ್ಗ ಸುತ್ತರಿಗೆ ಸ್ವರ್ಗ.
ಓ, ಚಿಕ್ಕಮಗಳೂರು ಎಷ್ಟು ಸುಂದರ ಅಂತ ಕೇಳಿದ್ದೇನೆ, ಆದರೆ ಹೋಗಿಲ್ಲ. ಐತಿಹಾಸಿಕತೆ ಬೇಕಂದರೆ ಹಂಪಿ, ರಾಜಚೌಕು, ವಿಠಲ ದೇವಸ್ಥಾನ, ತುಂಗಭದ್ರಾ ನದಿ. ಹಂಪಿ ಕರ್ನಾಟಕದ ಇತಿಹಾಸದ ಪ್ರತೀಕ. ಹೌದು, ಹಂಪಿ ಬಗ್ಗೆ ತುಂಬ ಕೇಳಿದ್ದೇನೆ. ಅದು ಯುನೆಸ್ಕೋ ಹೆರಿಟೇಜ್ ಸ್ಥಳ ಅಲ್ಲವಾ? ಸರಿಯಾಯಿತು, ಇದು ಒಂದು ಐತಿಹಾಸಿಕ ಅದ್ಭುತ. ನೀರು ಮತ್ತು ಪ್ರಕೃತಿಯ ಸಂಯೋಜನೆ ಜೋಗ ಜಲಪಾತ, ಭಾರೀ ಗಾಳಿಯಲ್ಲಿ ಬೀಳುವ ಜಲಪ್ರಪಾತ, ಶರಾವತಿ ನದಿ ಅದ್ಭುತ ದೃಶ್ಯ. ಅರುಣ್, ನೀನು ಹೇಳಿದ ಮೂರು ಸ್ಥಳಗಳು ಅತೀ ಸುಂದರ. ಈಗ ಹೋಗೋದು ಹಂಪಿಗೆ, ನಂತರ ಚಿಕ್ಕಮಗಳೂರು ಮತ್ತು ಜೋಗ ಜಲಪಾತಕ್ಕೆ. <laughs> ಅದೇನು ತಪ್ಪಲ್ಲ. ಕರ್ನಾಟಕದಲ್ಲಿರುವ ಪ್ರತಿಯೊಂದು ಪ್ರವಾಸಿ ಸ್ಥಳವೂ ಮನಸ್ಸು ಕದ್ದುಕೊಳ್ಳುತ್ತವೆ.